ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡಿ.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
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 ಗಿಲ್ಲಿ ಏನಕ್ಕೆ ಇಷ್ಟ?
ಅವರು ಇದೇ ಕಾಮಿಡಿ ಮಾಡೋದು ಅದೆಲ್ಲ ಇಷ್ಟ.
ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಮಾಡ್ತಾರೆ ಅಂತ.
ನಿಮಗೆ ಯಾರು ಇಷ್ಟ?
ನಮಗೂ ಗಿಲ್ಲಿ.
ಏನಕ್ಕೆ ಇಷ್ಟ?
ಅವ್ನ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಮಾಡ್ತಾನೆ ಅಂತ.
ಮೇಡಮ್, ನಿಮಗೆ ಯಾರು ಇಷ್ಟ?
ಗಿಲ್ಲಿನೇ, ಮೂರ್ ಜನಕ್ಕೂ ಸೇಮ್.
ಗಿಲ್ಲಿ ಕ್ಯಾರೆಕ್ಟರ್ ಇಷ್ಟ.
ಕ್ಯಾರೆಕ್ಟರ್ ಇಷ್ಟ. ಇಷ್ಟ ಆಗದೆ ಇರೋಂಥ ವ್ಯಕ್ತಿ ಯಾರು?
ಅಶ್ವಿನಿ.
ಏನಕ್ಕೆ ಇಷ್ಟ ಆಗಲ್ಲ ಅಶ್ವಿನಿ ಅವರು?
ಸುಮ್ಮನೆ ಅವ್ಳ ಕ್ಯಾರೆಕ್ಟರ್ ಇಷ್ಟ ಇಲ್ಲ.
ಯಾರು ಇಷ್ಟ ಆಗಲ್ಲ ಮೇಡಮ್?
ಅದರೊಳಗೆ ಅಶ್ವಿನಿ ಗೌಡ.
ಏನಕ್ಕೆ ಇಷ್ಟ ಆಗಲ್ಲ?
ಅವಳು ಬರೀ ಸಿಡಿ ಸಿಡಿ ಜಗಳ ಆಡ್ತಿರ್ತಾಳೆ.
ವ್ಯಕ್ತಿ ಏನಕ್ಕೆ ಇಷ್ಟ ಆಗಲ್ಲ?
ಧ್ರುವಂತ್. ಅದೇ ರಕ್ಷಿತಾಗೆ ಭಾಳ ಟಾರ್ಗೆಟ್ ಮಾಡ್ತಾನೆ.
ಅಶ್ವಿನಿ. ಅಶ್ವಿನಿ ಗೌಡ.
ಏನಕ್ಕೆ ಇಷ್ಟ ಆಗಲ್ಲ ಅವ್ರು?
ಸ್ವಲ್ಪ ರೂಡ್ ಅಂತ ಅನ್ಸುತ್ತೆ, ಅದಕ್ಕೋಸ್ಕರನೇ.
ಮೇಡಮ್, ನಿಮ್ಮ ಪ್ರಕಾರ ಟಾಪ್ 3 ಯಾರು ಬರ್ಬೋದು?
ಟಾಪ್ 3 ಗಿಲ್ಲಿ ಮತ್ತೆ ಅಶ್ವಿನಿ, ಧನು, ಇಲ್ಲಾಂದ್ರೆ ರಕ್ಷಿತಾ ಬರ್ಬೋದು.
ನಿಮ್ಮ ಪ್ರಕಾರ ಟಾಪ್ 3?
ರಕ್ಷಿತಾ.
ಇನ್ನಿಬ್ರು?
ಸೆಕೆಂಡ್ ಅಶ್ವಿನ್, ಇವಳು ಕಾವ್ಯ.
ಫಸ್ಟ್?
ಫಸ್ಟ್ ಗಿಲ್ಲಿ.
ಗಿಲ್ಲಿ.
ಇವರೇ ಕಾವ್ಯ, ಕಾವ್ಯ ಇರ್ತಾಳೆ, ಮತ್ತೆ ಧ್ರುವಂತ್, ಧನುಷ್.
ಧನುಷ್. ಟಾಪ್ 3 ನಿಮ್ಮ ಪ್ರಕಾರ ಯಾರು ಬರ್ಬೋದು?
ಧನುಷ್, ರಕ್ಷಿತಾ, ಗಿಲ್ಲಿ.
ಯಾರು ವಿನ್ ಆಗ್ಬೋದು?
ಗಿಲ್ಲಿ ವಿನ್ ಆಗಬೇಕು. ಅವ್ನು ಯಾವಾಗ ಒಂದೇ ಥರ ಇದ್ದಾನೆ, ಅದಕ್ಕೆ. ಹಾಂ.
ಯಾರು ಗೆಲ್ಬೇಕು?
ಗಿಲ್ಲಿ.
ಗಿಲ್ಲಿನೇ.
ಹಾಂ.
ಈಗ ಆಲ್ರೆಡಿ ಎಲಿಮಿನೇಟ್ ಆಗಿ ಹೋಗಿದಾರಲ್ಲ, ಅದರಲ್ಲಿ ಯಾವ ವ್ಯಕ್ತಿ ಇದ್ದಿದ್ರೆ ನಿಮ್ಗೆ ಇನ್ನೂ ಕ್ರೇಜ್ ಅನಿಸ್ತಾ ಇದೆ? ಯಾವ ಸ್ಪರ್ಧಿ?
ಸೂರಜ್.
ಸೂರಜ್.
ರಜತ್, ಸೂರಜ್.
ಸೂರಜ್.
ಮಾಳು ಇರ್ಬೇಕಿತ್ತು.
ಮಾಳು.
ಫೇಕಾಗಿ ಆಡ್ತಿರೋದಂದ್ರೆ ಅಶ್ವಿನಿ ಗೌಡನೇ ಅನ್ಸುತ್ತೆ.
ಹ್ಞೂ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್?
ಗಿಲ್ಲಿ ಇಷ್ಟ.
ಏನಕ್ಕೆ ಇಷ್ಟ ಗಿಲ್ಲಿ?
ಅದೇ ಕಾಮಿಡಿ ಮಾಡ್ತಾನಲ್ಲ, ಅದಕ್ಕೆ ಇಷ್ಟ.
ಇಷ್ಟ ಆಗದೆ ಇರೋಂಥವ್ರು ಯಾರು?
ಯಾರು ಇಲ್ಲ.
ಯಾರು? ನಿಮ್ಮ ಪ್ರಕಾರ ಟಾಪ್ 3 ಕೊನೆದಾಗ 3 ಜನ ಯಾರು ಉಳ್ಕೋಬೋದು?
ಗಿಲ್ಲಿ, ಕಾವ್ಯ, ಮತ್ತೆ ಇನ್ನೊಬ್ರು.
ಅವನು ಇನ್ನೇನು ಫಸ್ಟ್ ಬರ್ತಾನೆ.
ಯಾರು ಗೆಲ್ಬೇಕು ನಿಮ್ಮ ಪ್ರಕಾರ?
ಗಿಲ್ಲಿ.
ಏನಕ್ಕೆ ಗೆಲ್ಬೇಕು ಗಿಲ್ಲಿನ? ಏನಕ್ಕೆ ಗೆಲ್ಲಬೇಕು?
ಯಾಕಂದ್ರೆ ಅವ್ನು ಚೆನ್ನಾಗಿ ಎಲ್ಲ ಇದು ಮಾಡ್ತಾನೆ, ಕಾಮಿಡಿ ಮಾಡ್ತಾನೆ, ಅದಕ್ಕೆ ಗಿಲ್ಲಿ ಗೆಲ್ಬೇಕು.
ಯಾರು ಫೇಕ್ ಆಗಿ ಆಡ್ತಾ ಇದ್ದಾರೆ ಮೇಡಮ್ ನಿಮ್ಮ ಪ್ರಕಾರ?
ಅಶ್ವಿನಿಗಳು.
ಇನ್ನೂ ಕ್ಯಾರೆಕ್ಟರ್ ಓಪನ್ ಧ್ರುವ ಅಂತ.
ಧ್ರುವಂತ್ ಅಂತ ಅನ್ಸುತ್ತೆ.
ರಕ್ಷಿತಾ ಬಗ್ಗೆ ಏನು?
ಮುದ್ದೆ, ಆಮೇಲೆ ಚೆನ್ನಾಗಿ ಆಟ ಆಡ್ತಾಳೆ. ಅಂದು ಹಿಂದೆ ಒಳಗೊಂದು ಹೊರಗೊಂದು ಮಾತಾಡಲ್ಲ, ಡೈರೆಕ್ಟ್ ಮಾತಾಡ್ತಾಳೆ. ಅದಕ್ಕೆ ರಕ್ಷಿತಾ ಇಷ್ಟ.
Thank you. ಅಷ್ಟೇ ನೀವು ಹೇಳಿ.
Thank.